ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ಗಳ ಸಭೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಸಭೆ ನಂತರ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಸುದ್ದಿಗೋಷ್ಠಿ. ಬಿಡಿಸಿಸಿ ಬ್ಯಾಂಕ್ ಗಟ್ಟಿಯಾಗಿದೆ, ಏನು ಸಮಸ್ಯೆ ಇಲ್ಲ. ಆಡಳಿತಾತ್ಮಕ ದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಉತ್ತಮ, ಶಾಸಕ ಬಾಲಚಂದ್ರ ಜಾರಕಿಹೊಳಿ.
ಬ್ಯಾಂಕ್ ಇವತ್ತು ಬೋರ್ಡ್ ಮೀಟಿಂಗ್ ಇತ್ತು ರೀ. ಅಂದ್ರೆ D C C bank board meeting ಇತ್ತು. ಸೊ ಅಂದ್ರೆ ಒಂದು ಸಣ್ಣ ಇಶ್ಯೂ ಆಗೈತೆ ಬ್ಯಾಂಕ್ ಒಳಗೆ. ಏನಂದ್ರೆ ರೀ, ಅಂಥ ಮೇಜರ್ ಏನೂ ಅಲ್ಲ ಮತ್ತು ಅಂಥ ದೊಡ್ಡ ಪ್ರಮಾಣದಲ್ಲಿ. ಅಂದ್ರೆ ಇನ್ನು ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ನವಂಬರ್ದಾಗ D C C bank election ಬರ್ತೈತೆ ರೀ, ಒಂದು ವರ್ಷ ಬಿಟ್ಟು. ಅಂದ್ರೆ ಮೆಂಬರ್ಶಿಪ್ ಆಗಬೇಕಾಗೈತೆ ಅವ್ರವ್ರ ತಾಲೂಕು ಬೋರ್ಡ್ ಆಫ್ ಡೈರೆಕ್ಟ್ರ್, ನಿಪ್ಪಾಣಿ ಆಮೇಲೆ ರಾಯಬಾಗ ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟ್ರು ನಮ್ಮ ಮೆಂಬರ್ಶಿಪ್ ಆಗಿಲ್ಲ ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತೆ ರೀ. ಅದಕ್ಕೆ ಅವ್ರಂದರು ಈಗ ಮೆಂಬರ್ಶಿಪ್ಪು ಮೊದಲು ಹಿಂದಕ್ಲೆ ತಮ್ಗೆ ಗೊತ್ತಿದ್ದಂಗೆ ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಕೂಡಿ ಅನ್ಅಪೋಸ್ ಮಾಡಿಸಿದ್ರು, ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್. ಈಗ ಅವರೆಲ್ಲರೂ ಕೂಡ ಡೈರೆಕ್ಟ್ರು ನೀವೆಲ್ಲ ಹಿರಿಯರು ಮಾಡಿದ್ರಿ, ಈಗ ನಮಗೆ ಮೆಂಬರ್ಶಿಪ್ ಆಗಿಲ್ಲ, ಬೇರೆದವ್ರು ಆಗಿದಾವು, ಅದಕ್ಕೆ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರಲ್ಲ ಅಂತೇಳಿ, ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗೋದಿಲ್ಲ ಅಂತೇಳಿ ಅವ್ರು ಸರ್ಕಿಟ್ ಹೌಸ್ ಬಂದು ಕೂತಾರೆ. ಅದಕ್ಕೆ ಬಂದ ಕೂಡಲೇ ಯಾಕಂದ್ರೆ ಈಗ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಇದ್ದರು, ಮಹಾಂತೇಶ್ ದೊಡ್ಡಗೌಡರು, ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮ್ಯಾಗ ಮಾತಾಡಿದ್ವು ನಾವು ರೀ. ಮಾತಾಡಿ ಹಿಂಗೆ ಒಂದು ಸ್ವಲ್ಪ ಸಮಸ್ಯೆ ಐತಿ, ಮಾತಾಡಿ ಆಮೇಲೆ ಕಳಿಸ್ತು, ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮೆಂಬರ್ಶಿಪ್ that ಸಮಸ್ಯೆ ಬಗೆಹರಿತಂದ್ರೆ ಎಲ್ಲ ಡೈರೆಕ್ಟ್ರು ಅವ್ರವ್ರ ಸಮಾಧಾನ ಇರ್ತಾರೆ. ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ನಡಿಬೇಕು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕದಾಗ ಭಾಳ ದೊಡ್ಡ ಬ್ಯಾಂಕ್ ನಮ್ಮ ಡಿ ಸಿ ಸಿ ಬ್ಯಾಂಕು. ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಇವತ್ತು ಕುಂತು ನಾವು ಹಿರಿಯರೆಲ್ಲ, ಲಕ್ಷ್ಮಣ್ ಸವದಿಯವರು ಬರೋರಿದ್ರು, ಅವರು ಡೆಲ್ಲಿಗೆ ಹೋಗಿದ್ದಾರೆ, ಮೋಸ್ಟ್ಲಿ ಅವರು ಬರ್ತಾರೆ. ಬಂದ ಕೂಡಲೇ ಅವ್ರಿಗೂ ಅಟ್ ಹೇಳಿ ಹಂಗೆ ಮಾಡಿ ಎಲ್ಲರದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತೈತೆ, ಸಮಾಧಾನ ಬ್ಯಾಂಕ್ ನಡೀತದೆ. ಇದೇ ಇಶ್ಯೂ ಸಮ ಅಲ್ಲ, ಇದೇ ಇಶ್ಯೂ ಸಂಬಂಧ ಮೀಟಿಂಗ್ ಸೇರಿದ್ದಾರೆ ಅವತ್ತು. ಅಲ್ಲಲ್ಲ, ಅಂದರೆ ಪೊಲಿಟಿಕಲ್ ಏನಾಗ್ತೈತೆ ರೀ, ಅಲ್ಲೆಲ್ಲಿ ಬೇರೆ ಭಾಳ ಜನಕ್ಕೆ ನಿಲ್ಬೇಕಂತೇಳಿ ಆಕಾಂಕ್ಷಿ ಹೋಗ್ತಾರೋ, ಅವ್ರ ಮೆಂಬರ್ಶಿಪ್ ಆಗಬಾರ್ದು, ಇವ್ರದ್ದು ಆಗಬೇಕು, ನಂದು ಆಗ್ಬೇಕಂತ ಎಲ್ಲ ನಿಪ್ಪಾಣಿ, ಚಿಕ್ಕೋಡಿ, ರಾಮ್ ರಾಯಬಾಗ ಹೀಗೆಲ್ಲ ಕೆಲವೊಂದು ಇಶ್ಯೂ ಇದ್ವು ರೀ. ಅದಕ್ಕೆ ನಾವೆಲ್ಲ ಹಿರಿಯರು ಕುಂತು ಮಾತಾಡಿದ್ರೆ ಅದು ಸರಿ ಆಗ್ತೈತಿ. ಅದಕ್ಕೆ ಅವರೆಲ್ಲರೂ ಅಂದರು ನೀವೆಲ್ಲ ಹಿರಿಯರು ಬಗೆಹರಿಸೋತಾಗ ನಾವು ಹೋಗೋದಿಲ್ಲ ಅಂತ ನಾವು ಇವತ್ತು ಬಂದಿದ್ವಿ. ಲಕ್ಷ್ಮಣ್ ಸವದಿಯವ್ರು ಬಂದ ನಂತರ ಎಲ್ಲರೂ ಕುಂತು ಸಮಾಧಾನ ಬಗೆಹರಿಸಿ ಸಾಲ್ವ್ ಮಾಡ್ತಾರೆ. ಅದು ಇದೇ ಸಮ ಹ್ಞೂ
ಸರ್, ಈಗ ಸರ್ ಈಗ ಊರುಗಳು ಊರುಗಳು ಬೆಳೆಯತ್ತಾವ ಸರ್, ಊರುಗಳು ಬೆಳೆಯತ್ತಾವ. ಮೊದಲು ಎರಡು ಸೊಸೈಟಿ ಇದ್ದು ಅಟ್ಟ ಅದಾವ.
ಹ್ಞೂ
ಹೊಸ ಸೊಸೈಟಿ ಎಲ್ಲ ಊರಿಗೂ ಆಗ್ಬೇಕನ್ನೋದು ಎಲ್ಲರದು ಅಪೇಕ್ಷೆ ಇದೆ.
ಹ್ಞೂ
ಆ ಸೊಸೈಟಿಗಳು ಹೆಚ್ಚು ಮಾಡುವಂತ ಯಾಕೆ ತಗೋತಾ ಇದ್ದಾರೆ ಡಿ ಸಿ ಸಿ ಬ್ಯಾಂಕ್?
ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಈಗೆಲ್ಲ ಒಂದು ಟ ಆದೇಶ ಮಾಡಿ ತಾವು ನೋಡಿರ್ಬೇಕು ರೀ ನಬಾರ್ಡ್ದಿಂದ. ಅಂದ್ರೆ ಒಂದೊಂದು ಪ್ರತಿ ಪಂಚಾಯತಿಗೆ ಒಂದೇ ಇರ್ಬೇಕಂತೇಳಿ ಹಿಂಗೆ ಆದೇಶ ಆಗಿದ್ರೆ ಅದಕ್ಕೆ ಸೊಸೈಟಿ ಹೆಚ್ಚು ಮಾಡೋಕ್ಕಾಗತ್ತೆ. ಎಂ ಪಿ ಎಲೆಕ್ಷನ್ಗೂ ಮತ್ತು ಡಿ ಸಿ ಸಿ ಬ್ಯಾಂಕಿಗೆ ಸಂಬಂಧ ಇಲ್ಲ ಅದ್ರಿ. ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರೆ ನಿಪ್ಪಾಣಿಗೆ ಅಣ್ಣಾಸಾಬ್ ಜೊಲ್ಲೆ ಅವರು ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರದ್ದು ಆಸೆ ಐತಿ, ರಮೇಶ್ ಕತ್ತಿ ಅವ್ರದ್ದು ಮಾಡ್ಬೇಕತ್ತೈತಿ, ಕವಟಗಿಮಠ ಮಹಾಂತೇಶ್ ಅವ್ರದ್ದು ಮಾಡ್ಬೇಕೈತಿ, ಉತ್ತಮ್ ಪಾಟೀಲ್ ಅವರು ಮಾಡ್ಬೇಕಂತ. ಹಿಂಗೆ ನಾಲ್ಕು ಜನ ಮೆಂಬರ್ಶಿಪ್ ಅಲ್ಲಿ ತೊಗೊಂಡು ಬರೋದ್ರಿಂದ ಸಮಸ್ಯೆ ಐತೆ. ಈ ವಿಷಯನೂ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೂ ತಂದಿದ್ರು. ಇದು ಹೆಂಗಾರು ಮಾಡಿ ಅಂದ್ರೆ ನಮ್ಮ ಪ್ರಭಾಕರ್ ಕೋರೆ ಸಾವ್ಕಾರ ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ವು. ಅಂದ್ರೆ ಬ್ಯಾಂಕ್ ಐತಿ, ಯಾವಾಗ ಅದು ಭಾಳ ಎಲೆಕ್ಷನ್ ಆಗಿಲ್ಲ, ಸಮಾಧಾನಲೇ ರೈತರ ಬ್ಯಾಂಕ್ ಐತಿ ಅಂತೇಳಿ ಹಿಂಗೆ ನಾಲ್ಕು ಮಂದಿ ಆಕಾಂಕ್ಷಿಗಳನ್ನು ಮೆಂಬರ್ಶಿಪ್ ಮಾಡೋದ್ರಿಂದ ಅದಕ್ಕೆ ಇಶ್ಯೂ ಸ್ವಲ್ಪ ದೊಡ್ಡದಾಗೈತಿ. ಅದಕ್ಕೆ ಈಗ ಕುಂತೆಲ್ಲ ಹಿರಿಯರು ಮಾತಾಡಿದ್ರೆ ಸರಿ ಆಗ್ತೈತಿ.
ಈ ಅಧ್ಯಕ್ಷರ ಸರ
ಅಲ್ಲಿ ಇತ್ತೀಚೆಗೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರೇನು ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಇದಾದ ಬಳಿಕ ಅಧ್ಯಕ್ಷರ ವಿರುದ್ಧ ಹಲವು ನಿರ್ದೇಶಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು.
ಅಲ್ಲಲ್ಲ, ಈಗ ನೋಡ್ರಿ, ಕೆಲಸ ಮಾಡೋತ್ನಾಗ ಒಂದೊಂದು ಸಲ ಇದ್ದೇ ಇರ್ತಾವೆ ನೋಡ್ರಿ ಎಲ್ಲ. ಈಗ ನಾವು ಒಂದು ಹತ್ತು ಕೆಲಸ ಹೇಳ್ತೀವಿ, ಹತ್ತು ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಆಗೋದಿಲ್ಲ, ಆಗಿಲ್ಲ ಅಂತೇಳಿ ಅಸಮಾಧಾನ ಇದ್ದೇ ಇರ್ತಾವೆ, ಸ್ವಾಭಾವಿಕ ಅದ್ರಿ. ಅದನ್ನು ಸರಿ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ಅಧ್ಯಕ್ಷರದ್ದು ಇರ್ತೈತೆ ರೀ.
ಈ
ಪತ್ರ ಬರ್ದಿದ್ದು ಎಲ್ಲಿ ಐತ್ರಿ ಈಗ ರೀ?
ಅಣ್ಣಾ ಸಾಬ್ ಜೊಲ್ಲೆ ಅಣ್ಣಾ ಸಾಬ್ ಜೊಲ್ಲೆ ಅವರು ಅಲ್ಲ, ಯಾರಿಗೂ ಗೊತ್ತಿಲ್ಲ ಸರ್.
ಅಲ್ಲ ಪತ್ರ ಅಲ್ಲ, ಈಗ ಪತ್ರ ಎಲ್ಲಿ ಐತ್ರಿ? ಅಲ್ಲ ಅಂದ್ರೆ ಈಗ ನೀವೇನಾರು ಪತ್ರ ಇಟ್ಟರೆ ಅದಕ್ಕೆ ಉತ್ತರ ಕೊಡ್ಬೋದ್ರಿ.
ಬೋರ್ಡ್ ಮೊನ್ನೆ ಬೋರ್ಡ್ ಮೀಟಿಂಗ್.
ಅಂದ್ರೆ ಅಲ್ಲಲ್ಲ, ಈಗ ನೋಡ್ರಿ, ಅಂದ್ರೆ ರೂಮರು ಗಾಳಿ ಸುದ್ದಿ ಎಲ್ಲ ಬೇಕಾದಿರ್ತಾವ್ರೆ.
ಪತ್ರ ಗೊತ್ತೈತೆ ಅಂತ ಹೇಳಿ ನಾವು
ಅಂದ್ರೆ ಏನಾರು ಅಥೆಂಟಿಕ್ ಆಗಿ ಇತ್ತಂದ್ರೆ ಅದ್ರ ಬಗ್ಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಏನಿಲ್ಲ ರೀ, ಹೈಕಮಾಂಡು ಗಮನಕ್ಕೇನಿಲ್ಲ ರೀ. ಅದಕ್ಕೆ ಎಲ್ಲ ಜಿಲ್ಲಾ ಯಾವಾಗಲೂ ಡಿ ಸಿ ಸಿ ಮ್ಯಾಗ ನಾವೇ ಹಿರಿಯರು ಕೂಡಿ ಇಲ್ಲಿ ಏನೋ ಸಮಸ್ಯೆ ಬಂದಾಗ ಬಗೆಹರಿಸ್ತು, ಇಲೆಕ್ಷನು ಮತ್ತೊಂದು ಪಕ್ಷಾತೀತವಾಗಿ ಇದ್ರಾಗೆಲ್ಲ ಬಿ ಜೆ ಪಿ ಕಾಂಗ್ರೆಸ್ಸು ಎಲ್ಲರೂ ಕೂಡಿ ಮಾಡ್ತಿರ್ತೀವಿ. ಯಾಕಂದ್ರೆ ಸಹಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತಿದ್ವಿ. ಅದಕ್ಕೆ ಇದೇ ಇಶ್ಯೂ ಅಂತ ದೊಡ್ಡದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳತ್ತೀನಿ, ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತು ಇದೇ ದೊಡ್ಡದು ಇಶ್ಯೂ ಆಗಬಾರ್ದು ಅಂತೇಳಿ ತಮಗೆ ಎಕ್ಸ್ಪ್ಲೇನ್.
ಹೌದು ಸರ್, ಯಾಕಂದ್ರೆ ಇಡೀ ರಾಜ್ಯದಲ್ಲೇ ದೊಡ್ಡ ಬ್ಯಾಂಕ್ ಸರ್, ಬಹಳಷ್ಟು ಗ್ರಾಹಕರಿದ್ದಾರೆ.
ದೊಡ್ಡ ಬ್ಯಾಂಕು.
ಸೊ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂದ್ರೆ, ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದ್ ರೀತಿ ಆತಂಕವಾಗುತ್ತೆ ಅಂತ.
ನೋಡಿರಿ, ಯಾವತ್ತಲೂ ಡಿ ಸಿ ಸಿ ಬ್ಯಾಂಕ್ ಯಾಕಂದ್ರೆ ಭಾಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಅದ್ರೆ ಎಷ್ಟು ನೂರಾರು ವರ್ಷ ಇದ್ದಂಥ ಬ್ಯಾಂಕು ಇಷ್ಟು ಗಟ್ಟಿಯಾಗೈತಲ್ಲ. ನೀವೆಲ್ಲ ಬೇರೆ ಬೇರೆ ನೋಡತ್ತೀರಿ ಈಗೆಲ್ಲ ಕ್ರೆಡಿಟ್ ಸೊಸೈಟಿ ಮತ್ತೊಂದು ಎಲ್ಲ ಯಾವ ಥರ ಪ್ರಾಬ್ಲಮ್ ಆಗತ್ತವ್ರೆ. ಡಿ ಸಿ ಸಿ ಬ್ಯಾಂಕ್ ಅಂತ ಸಮಸ್ಯೆ ಒಟ್ಟ ಬರೋದಿಲ್ಲ. ಯಾಕಂದ್ರೆ ಭಾಳ ಗಟ್ಟಿಯಾಗಿ ಇಲ್ಲಿದ್ದಂಥ ಆಡಳಿತ ಮಂಡಳಿ ಸ್ಟ್ರಾಂಗ್ ಐತ್ರಿ, ನೌಕರಸ್ಥರು ಅಗದಿ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತಾರ. ಡಿ ಸಿ ಸಿ ಬ್ಯಾಂಕ್ ಅಂತ ಸಮಸ್ಯೆ ಬರೋದಿಲ್ಲ. ಇನ್ನೂ ಮುಂದಿನ ದಿನಮಾನದಾಗ ಸುಮಾರು ಈಗ ಒಂದು ಯಾಕಂದ್ರೆ ಏಳು ಸಾವಿರ ಕೋಟಿ ತನಕ ಡಿಪಾಸಿಟ್ ಇರುವಂಥ ಬ್ಯಾಂಕನ್ನು ಮುಂದೆ ಹತ್ತು ಸಾವಿರ ಕೋಟಿಗೆ ಒಯ್ಬೇಕಂತ ಎಲ್ಲರೂ ಆಸೆ ಐತೆ. ಹೆಂಗೆ ಜಾಸ್ತಿ ಐತೆ ಅಷ್ಟೇ ಗ್ರಾಹಕರಿಗೂ ಅನುಕೂಲ ಆಗ್ತೈತಿ, ರೈತರಿಗೂ ಅನುಕೂಲ ಆಗ್ತೈತಿ. ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ ನಾವು.
ಈಗ ಸರ್, ಉಸ್ತುವಾರಿ ಸಚಿವರ ಜೊತೆ ಅಧ್ಯಕ್ಷರು ಉಸ್ತುವಾರಿ ಸಚಿವರು ನಡುವರ ಮಾತುಕತೆ ಆಗೈತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡೋ ಸಂಬಂಧ.
ಇಲ್ಲ, ಮೆಂಬರ್ಶಿಪ್ ಹ್ಞೂ ಮೆಂಬರ್ಶಿಪ್ ಜಾಸ್ತಿ ಒಳಗೆ ರೀ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಅವ್ರ ಹಾ
ಅದು ಏನಿಲ್ಲ, ನಿಪ್ಪಾಣಿದು ಸ್ವಲ್ಪ ಸಮಸ್ಯೆ ಬಂದಿತ್ತು. ನಾಲ್ಕು ಜನ ಆಕಾಂಕ್ಷಿಗಳು ಎಲ್ಲರೂ ಮೆಂಬರ್ಶಿಪ್ ಮಾಡೋಕೆ ಹೋದಂದ್ರೆ ಪ್ರಾಬ್ಲಮ್ ಆಯಿತು. ಈಗ ಉಸ್ತುವಾರಿ ಮಂತ್ರಿ ಅವ್ರ ಗಮನಕ್ಕೂ ತಂದಿದ್ವು, ಎಲ್ಲರೂ ಕೂಡಿ ಮಾತಾಡಿದ್ವಿ. ಅದಕ್ಕೆ ಅವರೆಲ್ಲ ಕುಂತು ಸಾರ್ಟ್ ಔಟ್ ಮಾಡೋದು. ಸಮಸ್ಯೆ ಇಟ್ಟು ಸ್ಪೀಡ್ ಯಾಕಂತಂದ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗ್ಬೇಕು ರೀ. ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಲ್ಲ, ವೋಟಿಂಗ್ ಬರೋಂಗಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಗಡಬಡಿ ಜಲ್ದಿ ಮುಗಿಬೇಕಂತೇಳಿ ಈ ಥರ ಗಡಬಡಿ ಐತ್ರಿ.
ಈ ಒಳಗೆ ಏನ್ ನಿರ್ಣಯ ಸರ್ ತಗೋಬೇಕಂತ
ಈಗ ನಿರ್ಣಯ ಏನಾಯ್ತು ಸರ್?
ಇನ್ನೂ ಈಗ ಬಂದೆನಾ ರೀ, ಅದಕ್ಕೆ ಪ್ರೆಸ್ಸಿಗೆ ಮೊದಲು ನಮ್ಗೆ ಮಾತಾಡಿ ಆಮ್ಯಾಗ ಎಲ್ಲರ ಜೋಡಿ ಮಾತಾಡೋಣ ಅಂತ ಹೇಳ್ರಿ.
ಜಾರ್
ಈಗ ನಿಮ್ಮ
ಡೈರೆಕ್ಟ್ ಇರ್ತೈತಿ. ಈಗೆಲ್ಲ ನೀವು ಒಂದು ಐವತ್ತು ಕೇಳ್ತೀರಿ, ಐವತ್ತು ಮಾಡೋಕ್ಕೆಲ್ಲ ಒಂದು ಅರ್ಧ ಅರ್ಧ ಮಾಡಿಬಿಟ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಈಗ ನೀವೇ ಹೇಳ್ತಿರಲ್ಲ ಸೊಸೈಟಿಗಳು ಹೆಚ್ಚಾತಂದ್ರೆ ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ರೆ ಚಲೋ ಅಂತೇಳಿ ನನ್ನ ಅಭಿಪ್ರಾಯ ರೀ.
ಬ್ಯಾಂಕಿಗೆ
ಈಗ ಏನೈತೆ ಸರ್, ಹಳೇದ ರೈತರು ಏನಿದಾರಲ್ಲ ಸರ್, ಈಗ ಅಂತಂದ್ರೆ ಬೇರೆ ಆಗಿರ್ತಾರ, ಪೋಡ್ನಿ ಆಗಿರ್ತೈತಿ.
ಹ್ಞೂ
ಆ ರೈತರು ಅಲ್ಲಿ ಸೊಸೈಟಿ ಮೆಂಬರ್ ಇದ್ರೆ ಅವ್ರಿಗೆ ಲೋನ್ ಸಿಗ್ತೈತಿ. ಭಾಳಷ್ಟು ಜನ ಹಳೆ ಯಾವ್ದಾವ ಅವು ಅಟ್ಟ ಮೆಂಬರ್ಶಿಪ್ ಅದಾರ, ಹೊಸವಾಗಿ ಇನ್ನೂವರೆಗೂ ಆಗಿನೇ ಇಲ್ಲ.
ಇಲ್ಲ, ಭಾಳ ಜನ ಕವರ್ ಆಗಿದ್ದಾರೆ ನನಗಿರೋ ಮಾಹಿತಿ ಪ್ರಕಾರ ರೀ. ಆಲ್ಮೋಸ್ಟ್ ಅಲ್ಲಿ ಜೀರೋ ಪರ್ಸೆಂಟ್ ಸಾಲ ಬರ್ತೈತಲ್ಲ, ಮ್ಯಾಕ್ಸಿಮಮ್ ಮಂದಿ ತೊಗೋತಾರೆ. ಕೆಲವೊಂದು ನ್ಯಾಷನಲೈಸ್ ಬ್ಯಾಂಕ್ ಅಟ್ಯಾಚ್ ಇರ್ತಾರೆ, ಅವರೆಲ್ಲ ಬರೋದಿಲ್ಲ, ಆದರೂ ಆಗಿದೆ. ಬ್ಯಾಂಕ್ ಇಷ್ಟ ಐತಿ, ದಯಮಾಡಿ ಈ ಬಿಟ್ಟು ಏನೂ ಇಲ್ಲ ರೀ ಅಂತ
ಆಯ್ತು
ಆಯ್ತು ಸರ್, ಆಯ್ತು.
ಅದಕ್ಕೆ ರೀ.
ಸರ್. ಸರ್ ಏನಿಲ್ಲ,
ನಾವು ಯಾಕಂದ್ರೆ ಸರ್, ಬೇರೆ ಬೇರೆ
ಹಾಂ ಹಾಂ ಹ್ಞೂ
ಇವತ್ತೊಂದು.
ಸೊಸೈಟಿ ಬೇರೆ ಬೇರೆ ಸಂದೇಶಗಳು ಹೊಂಟಾವ, ಆ ರೀತಿ ಇದು ರೂಮರ್ಸ್ಗಳ ಇದನ್ನ ಆಗ್ಬಾರ್ದು.
ನಾ ಏನಿಲ್ಲ, ಡಿ ಸಿ ಸಿ ಬ್ಯಾಂಕ್ ಗಟ್ಟಿ ಐತ್ರಿ, ಆಡಳಿತ ಮಂಡಳಿ ಸ್ಟ್ರಾಂಗ್ ಐತಿ, ನೌಕರಸ್ಥರು ಚಲೋ ಅದಾರು, ಏನೂ ಆಗೋದಿಲ್ಲ ರೀ.
ಮತ್ತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡಿ ಬ್ಯಾಂಕಿಗೆ ಏನೋ ಹೊರೆ ಆಗತ್ತೆ ಏನು
ಹೊರೆ ಏನೂ ಆಗೋದಿಲ್ಲ ರೀ, ಹೊರೆ ಏನೂ ಆಗೋದಿಲ್ಲ ರೀ. ಪೊಲಿಟಿಕಲ್ ಇರ್ತೈತಲ್ಲ ರೀ, ನಾಳೆ ಎಲ್ಲರೂ ನಂದು ಓಟ್ ಹಾಕ್ಬೇಕು, ನಾನು ಇಲೆಕ್ಷನ್ದಾಗ ಗೆಲ್ಬೇಕಂತ ಎಲ್ಲರದು ಆಸೆ ಇರ್ತೈತೆ ರೀ. ಹಿಂಗೆ ಅಲ್ಲಲ್ಲ, ಈಗ ಮೆಂಬರ್ಶಿಪ್ ಮಾಡೋಕೆ ಅಣ್ಣಾಸಾಬ್ ಜೊಲ್ಲೆ ಅವರು ಈಗ ಪ್ರೆಸೆಂಟ್ ಡೈರೆಕ್ಟರ್ ಅದಾರ ರೀ.
ಉತ್ತಮ
ಮಹಾಂತೇಶ್ ಕವಟಗಿಮಠ ಅಂದ್ರೆ ಅವ್ರ ಮೆಂಬರ್ಶಿಪ್ ಆಗಬೇಕು, ಉತ್ತಮ್ ಪಾಟೀಲ್ ಇರ್ಬೋದು ರೀ, ಹಿಂಗೆ ಹಿಂಗೆಲ್ಲರೂ ಅವರು ಮೆಂಬರ್ಶಿಪ್.
ಮತ್ತೆ ಈಗ ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಜೋರ್ ಆಗೋದು ಸರ್ ಹಂಗಾರೆ. ಈಗ ಲಾಸ್ಟ್ ಟೈಮ್ ಎಲ್ಲ ಅನ್ಅಪೋಸ್ ಮಾಡಿದ್ರಿ.
ಇನ್ನೂ ಒಂದು ವರ್ಷ ಹ್ಞೂ ಅಲ್ಲ, ಇನ್ನೂ ಒಂದು ವರ್ಷ ಐತಿ ರೀ. ಎಲ್ಲರೂ ಹಿರಿಯರು ಕೂಡಿ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಹೆಂಗೆ ಬರ್ತೈತೆ ನೋಡೋಣ ರೀ.